Hi Annu madam.
Hello Seema.
ಏನು ಇವತ್ತು ಮದರ್ಸ್ ಡೇಲಿ ಒಂದೊಂದು ಒಂದೊಂದು ವಿಡಿಯೋ <laughs> ಬರ್ತಾನೆ ಇದೆ.
Yes, online offer ಹಾಕೋಣ ಅಂತ ಹೇಳಿ, ಮದರ್ಸ್ ಡೇ ಅಲ್ವಾ, ಸೊ ಮದರ್ಸ್ ಡೇಗೆ ಎಲ್ಲ ತಾಯಿಂದಿರಿಗೂ ಆನ್ಲೈನ್ ಆಫರ್ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಸೊ ಇದೆಲ್ಲ ಬಂದು ಡೈಲಿ ಬೇಸಿಸ್ಗೆ ಹಾಗೂ ಎಲ್ಲಾದ್ರೂ ಸಣ್ಣ ಪುಟ್ಟ ಫಂಕ್ಷನ್ ಇದೆ ಅಂತ ಅಂದ್ರೆ ವೇರ್ ಮಾಡ್ಲಿಕ್ಕಿರುವಂತಹ ಒಂದು ಸ್ಯಾರಿ ಅಂತ ಹೇಳ್ಬೋದು.
ಓಕೆ
ಬ್ಯೂಟಿಫುಲ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು.
ಹ್ಞೂ
ಸೊ ನೋಡಿ, ಎಕ್ಸಾಕ್ಟ್ ಹೇಗಿದೆ ಸ್ಯಾರಿ, ಕಂಪ್ಲೀಟ್ಲಿ ಹಾಗೆ ಬರುತ್ತೆ, ಏನೂ ಚೇಂಜಸ್ ಇರೋದಿಲ್ಲ.
ಓಕೆ.
ಸೊ ತುಂಬ ಕಲರ್ ಕಾಂಬಿನೇಷನ್ಸ್ ಇದೆ. ಬ್ಲೌಸು ಅಷ್ಟೇ, ಇದು ಕಲರ್ ಹೋಗುತ್ತೇನೋ ಅಂತ ಆ ಥರ ಭಯ ಪಡೋ ಅವಶ್ಯಕತೆನೇ ಇಲ್ಲ, ಕಲರ್ ಕೂಡ ಹೋಗಲ್ಲ. ತುಂಬ ಚೆನ್ನಾಗಿದೆ ಬ್ಲೌಸು, ಡಿಸೈನರ್ ವೇರ್ ಬ್ಲೌಸ್ ಥರ ಕಾಣುತ್ತೆ.
ಮಾವಿನಕಾಯಿ ಡಿಸೈನ್ ಅಲ್ವಾ?
ಹೌದು, ಮ್ಯಾಂಗೋ ಮ್ಯಾಂಗೋ ಡಿಸೈನ್ ಅದು ತುಂಬ ಚೆನ್ನಾಗಿದೆ ನೋಡಿ ಅಲ್ಲ.
ಮ್ಯಾಂಗೋ design ತುಂಬ ಚೆನ್ನಾಗಿದೆ.
ಸೊ ಇದರಲ್ಲಿ ಕಲರ್ಸ್ ಇದೆ, ಹಾಗೆ ಇಲ್ಲಿ ಫಾಯಿಲ್ ಪ್ರಿಂಟ್ ಇದೆ ನೋಡಿ. ಸೊ ಇಲ್ಲಿ ನಿಮಗೆ ಗಮನಿಸ್ತಾ ಇರ್ಬೋದು, ಈ ಫಾಯಿಲ್ ಪ್ರಿಂಟು ಹಾಗೆ ಮ್ಯಾಂಗೋ ಡಿಸೈನ್ ಇದೆ.
ಓಕೆ ಓಕೆ
ಇದೆಲ್ಲ ಬೇಗ ಹಾಳಾಗಲ್ಲ ಸ್ನೇಹಿತರೆ. ಈ ಫಾಯಿಲ್ ಪ್ರಿಂಟ್ ಏನಿದೆ ತಕ್ಷಣಕ್ಕೆ ಹೋಗಲ್ಲ, ಡೆಫಿನೆಟ್ಲಿ ಆಬ್ವಿಯಸ್ಲಿ ಹೋಗೇ ಹೋಗುತ್ತೆ, ಸದ್ಯಕ್ಕಂತೂ ಹೋಗಲ್ಲ, ನಿಧಾನಕ್ಕೆ ಹೋಗುತ್ತೆ.
ಲೇಟಾಗಿ ಆರಾಮಾಗಿ ಹೋಗುತ್ತೆ. ನಾವು ಹೆಂಗೆ ಮೇಂಟೈನ್ ಮಾಡ್ತೀವಿ ನಾವು ಹೆಂಗೆ.
ಸೊ ಇದ್ರ ಪ್ರೈಸ್ ಬಂದು thousand four fifty Seema actually, but Mother's Day special offer ಬಂದು thousand one forty nine rupees ಹಾಕಿದ್ದೀನಿ.
okay. ತುಂಬ ಡಿಫ್ರೆಂಟ್ ಪ್ರೈಸ್.
ಹೌದು, ಸೊ ಇದು ಬ್ರ್ಯಾಂಡೆಡ್, ಕಾಶಿ ಬ್ರ್ಯಾಂಡ್ ಇದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಇದು.
ಓಕೆ.
ಸೊ ಹಾಗಾಗಿ ಇದು ಆರಾಮ್ಸೆ ಹೋಗುತ್ತೆ, ತುಂಬಾ ಚೆನ್ನಾಗಿರೋ ಕ್ವಾಲಿಟಿ ಇದಲ್ವಾ.
ಹಾಂ ಹಾಂ
ಸೊ ನೀವು ಇಲ್ಲೇ ನೋಡಬಹುದು.
ಮದರ್ಸ್ ಡೇ ಅಂತ ಒಂದು ಒಂದು ಆಫರ್ ಹಾಕ್ತಾನೇ ಇದ್ದೀರಾ ಇವತ್ತು.
ಎಸ್, ತೌಸಂಡ್ ಫೋರ್ ಫಿಫ್ಟಿ ಇದೆ.
ಫೋರ್ ಫಿಫ್ಟಿ ಇದೆ.
ನಾನು ಇವತ್ತು ಆಫರಲ್ಲಿ ಹಾಕಿರೋದು ತೌಸಂಡ್ ಒನ್ ಫಾರ್ಟಿ ನೈನ್. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಆಯ್ತಾ. ನಿಮ್ಮ ಹತ್ರ ಬನ್ನಿ, ಇಲ್ಲಿ ತೋರ್ಸೋಣ ಯಾವ್ಯಾವ ಕಲರ್ ಇದೆ ಅಂತ. ಸೊ ಇದು ಬಂದು ಡಾರ್ಕ್ ಪಾಚಿ ಗ್ರೀನ್ ಕಲರ್ ಆಯ್ತಾ.
ಓಕೆ
ನೆಕ್ಸ್ಟ್ ಬಂದು ವೈನ್ ಕಲರ್ ನೋಡಿ, ಇಲ್ಲಿ ಪೋಸ್ಟರ್ ಕಾಣಿಸ್ತಿದೆ ಅಲ್ಲ, ಎಕ್ಸಾಕ್ಟ್ ಹೇಗಿರತ್ತೆ ಹಾಗೆ ಕಾಣುತ್ತೆ.
ಓಕೆ
ನೆಕ್ಸ್ಟು ಮೆಹಂದಿ ಗ್ರೀನ್ ಕಲರ್.
ಓಕೆ
ಹ್ಞೂ ಹಾಗೆ ಇನ್ನೊಂದು ನೋಡಿ, ಇದೊಂಥರ ಬೇಜ್ ಕಲರ್ ಇದೆ, ಇದು ಚೆನ್ನಾಗಿದೆ, ಇದು ಒಂಥರ ಡಿಫ್ರೆಂಟ್ ಆಗಿದೆ.
ಇದು ಚಾಕ್ಲೇಟ್ ಕಲರ್,
ಹಾಗೆ ಚಾಕ್ಲೇಟ್ ಕಲರ್, ಹಾಗೆ ವೈಟ್ ಕಲರ್.
ಇದು ವೈಟ್.
ಸೊ ಇದಿಷ್ಟು ಕಲರ್ಸಲ್ಲಿ ಅವೈಲಬಲ್ ಇದೆ. ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. Thousand one forty nine rupees free shipping ಇರುತ್ತೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಲಿಮಿಟೆಡ್ ಇರೋದು, ಜಾಸ್ತಿ ಇಲ್ಲ.
ಹೌದು, ಜಾಸ್ತಿ ಇಲ್ಲ, ಈಗ ಹಾಕಿರೋದೆಲ್ಲ ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಆಯಿತು ಬೆಳಗಡೆ ಬೆಳಗ್ಗೆಯಿಂದ ಹಾಕಿರೋದೆಲ್ಲ. ಸೊ ಅದಕ್ಕೆ ಇದು ಕೂಡ ಹಾಕ್ತಾ ಇದ್ದೀನಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.